ಈ ವಾರ ನಾನು ನೋಡಿದ ಸಿನಿಮಾ ಗ್ರೀನ್. ಗ್ರೀನ್ ಅಂದ ತಕ್ಷಣ ನಿಮಗೆಲ್ಲರಿಗೂ ಕಣ್ಣಿಗೆ ಕಟ್ಟೋದು ಹಸಿರು. ಸೊ ಹಸಿರು ಇಟ್ಕೊಂಡು ಏನು ಕತೆ ಹೇಳಿರ್ಬೋದು ಈ ನಿರ್ದೇಶಕರು ಅನ್ನೋ ಸಣ್ಣ ಪ್ರಶ್ನೆ ಕೂಡ ಮೂಡುತ್ತೆ. ಆದರೆ ಗ್ರೀನ್ ಅಂತಂದರೆ ಕಾಡು, ಆ ಕಾಡೊಳಗಿನ ಒಂದಷ್ಟು ಸಮಸ್ಯೆಗಳನ್ನು ಹೇಳ್ತಾ ಹೋಗ್ತಾರೆ ನಿರ್ದೇಶಕರು. ಹಾಗಾದರೆ ಬರೇ ಕಾಡು ಅಥವಾ ಕಾಡಿನ ಸಸಿಗಳು ಅಥವಾ ಇತರೆ ಮರಗಳ ಬಗ್ಗೆ ಈ ಕತೆ ಹೋಗುತ್ತಾ ಅನ್ನೋ ಪ್ರಶ್ನೆ ನಿಮಗೆ ಎದುರಾದರೆ ಆ ಊಹೆ ಖಂಡಿತ ತಪ್ಪು. ಆದರೆ ನಿರ್ದೇಶಕರ ಜಾಣತನವನ್ನು ಇಲ್ಲಿ ಮೆಚ್ಕೋಬೇಕು. ಗ್ರೀನ್ ಅಂತ ಹೆಸರಿಟ್ಟಿದ್ದಾರೆ, ಆದರೆ ಆ ಗ್ರೀನ್ ಕತೆ ಇದಲ್ಲ. ಒಂದು ಕಾಡಿದೆ, ಆ ಕಾಡಿನ ಒಳಗಿನ ಕತೆ ಇದಲ್ಲ. ಕಾಡಿನ ಒಳಗಡೆ ಒಂದಷ್ಟು ಏನು ಅಲ್ಲಿ ಇರ್ತಕ್ಕಂಥ ಸಂದಿಗ್ಧ ಪರಿಸ್ಥಿತಿಯ ಸ್ಥಿತಿಗತಿಗಳು ಕೂಡ ನಡೀತವೆ. ಆದರೆ ಅದ್ಯಾವುದು ಕೂಡ ಕಾಡೊಳಗಿನ ಸಂಗತಿಗಳೇ ಅಲ್ಲ. ಹಾಗಾದರೆ ಆ ಕಾಡ ಒಳಗಿನ ನಡೆದಿರ್ತಕ್ಕಂಥ ವಿಶೇಷತೆ ಏನು ಅನ್ನೋ ಕುತೂಹಲ ನಿಮಗಿದ್ರೆ ಗ್ರೀನ್ ಸಿನಿಮಾನ ಒಂದ್ಸರಿ ನೋಡಲೇಬೇಕು. ಯಾಕೆ ಈ ಸಿನಿಮಾನ ನೋಡಬೇಕು ಅಂತ ಹೇಳ್ತೀನಿ ಅಂದರೆ, ಇದೊಂದು psychological thriller cinema. So psychological ಅಂತಂದರೆ ಅಲ್ಲಿ ಆ ಕಾಡೊಳಗಿನ ಅಂಶಗಳು ಸೈಕೋ ಅಂ ವ್ಯಕ್ತಿಗಳೇನಾರು ಇದ್ದಾರಾ ಅನ್ನೋ ಪ್ರಶ್ನೆ ಕೂಡ ನಿಮಗೆ ಕಾಡುತ್ತೆ. ನಿಜವಾಗ್ಲೂ ಅಲ್ಲೊಬ್ಬ ಸೈಕೋ ಇದ್ದಾನೆ ಅಥವಾ ಸೈಕೋಪಾತ್ ಕಿಲ್ಲರ್ಗಳು ಇದ್ದಾರಾ ಅನ್ನೋ ಪ್ರಶ್ನೆ ಕೂಡ ನಿಮಗೆ ಎದುರಾಗ್ಬೋದು. ಅದು ಕೂಡ ಅಲ್ಲಿದ್ದಾರೆ. ಅಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಒಂದಷ್ಟು ಏನು ಅವರ ಇಬ್ಬರ ನಡುವಿನ ಸಂಘರ್ಷಗಳ ಜೊತೆ ಜೊತೆಗೆ ಈ ಸಿನಿಮಾದ ಕತೆ ಸಾಗುತ್ತೆ. ಮೊದಲರ್ಧ ಈ ಸಿನಿಮಾ ನೋಡೋರಿಗೆ ಖಂಡಿತ ಏನೂ ಅರ್ಥ ಆಗಲ್ಲ. ಅಂದರೆ ಸೂಕ್ಷ್ಮ ಅಂಶಗಳನ್ನು ಗಮನಿಸ್ಕೊಂಡು ನೀವು ಸಿನಿಮಾನ ಆಲಿಸಿದರೆ ಮಾತ್ರ ಈ ಎಲ್ಲ ಅಂಶಗಳು ನಿಮಗೆ ಅರ್ಥ ಆಗ್ತದೆ. ಇಲ್ಲಾಂದರೆ ಹೇಳೋದು ಮತ್ತೆ ನೋಡೋದು ತುಂಬ ಕಷ್ಟ ಆಗಬಹುದು. ಯಾಕಂತಂದರೆ ನಿರ್ದೇಶಕರು ಹೇಳೋದಂಗೆ ಮೊದಲೇ ಏನು ಕತೆ ಎಣೆದಿದ್ದಾರೆ, ಆ ಕಥೆಯಲ್ಲಿ ಸಾಕಷ್ಟು ವಿಚಾರಗಳನ್ನು ಇಟ್ಕೊಂಡು ಅವರು ವಿಜುವಲ್ ಮೂಲಕ ಅದನ್ನು ಹೊರಗೆ ತರುವಂಥ ಪ್ರಯತ್ನ ಮಾಡಿದ್ದಾರೆ. ವಿಶೇಷವಾಗಿ ಇಲ್ಲಿ ಗಮನಿಸಬೇಕಾಗಿರೋಂಥದ್ದು ಅವರ ಒಂದು ಜಾಣತನ. ನಿರ್ದೇಶಕ ರಾಜ್ ವಿಜಯ್ ಅವರು ಕತೆ ಹೇಗೆ ಗಟ್ಟಿಯಾಗಿ ಕಟ್ಕೊಂಡಿದ್ದಾರೋ ಅದನ್ನು ತೆರೆ ಮೇಲೆ ಅಷ್ಟೇ ಗಟ್ಟಿಯಾಗಿ ತಂದಿದ್ರೆ ಇನ್ನೂ ಸ್ವಲ್ಪ ರೋಚಕವಾಗಿ ಬರ್ತಾ ಇತ್ತೇನೋ ಸಿನಿಮಾ ಅಂತ ಅನ್ಸುತ್ತೆ. ಆದರೆ ಒಂದಷ್ಟು ರೋಚಕತೆ ಇಲ್ಲದೇ ಇದ್ರೂ ಕೂಡ ಒಂದಷ್ಟು ಕುತೂಹಲ ಕೆರಳಿಸೋದಂತೂ ನಿಜ. ನಿಮಗೆ ಮೊದಲಾರ್ಧ ಸಿನಿಮಾ ಹೋಗ್ತಾ ಹೋಗ್ತಾ ಏನು ಆಗ್ತಾ ಇದೆ ಅನ್ನೋದು ಗೊತ್ತಾಗಲ್ಲ. ಆದರೆ ನೀವು ದ್ವಿತೀಯಾರ್ಧ ಹೋಗೋ ಅಷ್ಟೊತ್ತಿಗೆ ಸಿನಿಮಾದ ಒಟ್ಟಾರೆ ಆಯಾಮ ಏನಿದೆ, ಒಟ್ಟಾರೆ ಸಿನಿಮಾದ ಆಶಯ ಏನಿದೆ ಅದು ನಿಮಗೆ ತಲುಪುತ್ತೆ. ಕ್ಲೈಮ್ಯಾಕ್ಸಲ್ಲಿ ಇಡೀ ಸಿನಿಮಾದ ಆಶಯನೇ ಗೊತ್ತಾಗುತ್ತೆ. ಇಲ್ಲಿ ಒಂದು ಮನುಷ್ಯನ ಭ್ರಮೆಯ ಹಿಂದಿನ ಸಂಗತಿಗಳನ್ನು ಹೇಳ್ತಾ ಹೋಗಿದ್ದಾರೆ. ಮನುಷ್ಯ ಭ್ರಮಾಲೋಕದಲ್ಲಿ ಹೆಂಗೆ ಬದುಕ್ತಾನೆ, ಭ್ರ ಆ ಭ್ರಮೆಯಿಂದ ಹೊರಗೆ ಬರೋಕ್ಕಾಗ್ತದೋ ಇಲ್ವೋ, ಆ ಭ್ರಮೆಯಲ್ಲಿ ಇದ್ದ ಆ ಮನುಷ್ಯನ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋ ವಿಷಯವನ್ನು ಇಟ್ಟುಕೊಂಡು ಕಾಡಿಗೆ ಸಂಬಂಧಪಟ್ಟ ಒಂದಷ್ಟು ಅಂಶಗಳನ್ನು ಸೇರಿಸಿ ಕಥೆಯನ್ನು ಹೇಳ್ತಾ ಹೋಗಿದ್ದಾರೆ. ಸೊ ವಿಜುವಲೈಸ್ ನೀವು ನೋಡಿದಾಗ ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಇಡೀ ಸಿನಿಮಾ ರಾತ್ರಿಯಲ್ಲೇ ಚಿತ್ರೀಕರಣ ಆಗಿದೆ. ಹಾಗಾಗಿ ಇಲ್ಲಿ ವಿಶೇಷವಾಗಿ ಕ್ಯಾಮ್ರಾ ವರ್ಕು ಗಮನಾರ್ಹ ಅಂತಲೇ ಹೇಳ್ಬೋದು. ಆಮೇಲೆ ಅದರ ಎಲ್ಲದರ ಜೊತೆಗೆ ವಿ ಎಫ್ ಎಕ್ಸ್ ಇಲ್ಲಿ ತುಂಬ ಅದ್ಭುತವಾಗಿ ಕೆಲಸ ಮಾಡಿದೆ. ಯಾಕಂದರೆ ನಿರ್ದೇಶಕರ ಜಾಣತನವನ್ನು ಇಲ್ಲಿ ಯಾಕೆ ಮೆಚ್ಚಬೇಕಂದ್ರೆ, ಒಂದು ವಿ ಎಫ್ ಎಕ್ಸು, ಇನ್ನೊಂದು ಸಂಕಲನದ ಕೆಲಸ. ಒಬ್ಬ ನಿರ್ದೇಶಕನಿಗೆ ಎಡಿಟಿಂಗ್ ಗೊತ್ತಿದ್ದರೆ ಮಾತ್ರ ಅದ್ಭುತವಾಗಿ ಸಿನಿಮಾ ಮಾಡೋದಕ್ಕೂ ಕೂಡ ಸಾಧ್ಯ ಅನ್ನೋ ಮಾತಿದೆ. ಸೊ ಅದನ್ನು ಇಲ್ಲಿ ಸಾಬೀತುಪಡಿಸಿದ್ದಾರೆ. ಇನ್ನು ಸಿನಿಮಾದಲ್ಲಿ ಯಾರು ಹೇಗೆ ನಡೆಸಿದ್ದಾರೆ ಅಂತ ಹೇಳೋದಾದರೆ, ಇಲ್ಲಿ ವಿಶೇಷವಾಗಿ ಗೋಪಾಲಕೃಷ್ಣ ದೇಶಪಾಂಡೆ ಅವರ ಪಾತ್ರ ನಿಜಕ್ಕೂ ಗಮನ ಸೆಳೆಯುತ್ತೆ. ಅವರು ಒಂದು ರೀತಿ ಸೈಕೋ ಪಾತ್ರ ಅಂತ ಅನ್ಬೋದು, ಅಥವಾ ಅವರು ಏನೋ ಅಸಹಾಯಕನ ಪಾತ್ರ ಅಂತ ಅನ್ಬೋದು, ಗೊತ್ತಿಲ್ಲ. ಸಿನಿಮಾ ನೋಡಿದಾಗ ಅವರ ಏರಿಳಿತಗಳು, ಅವರ ಭಾವನೆಗಳು ಎಲ್ರಿಗೂ ಅರ್ಥ ಆಗುವಂಥದ್ದು. ಮನೋಜ್ ಕೂಡ ಇಲ್ಲಿದ್ದಾರೆ, ಅಂದರೆ ಬಾಲಾಜಿ ಮನೋಹರ್ ಕೂಡ ಇಲ್ಲಿ ವಿಶೇಷವಾಗಿ ಕಾಣಿಸ್ಕೊಂಡಿದ್ದಾರೆ. ಅಂದರೆ ಒಟ್ಟಾರೆ ಡೈರೆಕ್ಟ್ರು ಒಂದು ಮೆದುಳಿನಲ್ಲಿ ಮನುಷ್ಯನ ಭಾವನೆಗಳು ಅಥವಾ ಮನುಷ್ಯ ಯಾವ ಭ್ರಮಾಲೋಕದಲ್ಲಿ ಬದುಕ್ತಾ ಇದ್ದಾನೆ ಅನ್ನೋ ವಿಷಯವನ್ನು ಇಟ್ಕೊಂಡು ಕಾಡೊಳಗೆ ಹೋದಾಗ ಅಲ್ಲಿ ಯಾ ಯಾರೆಲ್ಲ ಇದ್ದಾರೆ ಅನ್ನೋ ಅರ್ಥದಲ್ಲಿ ಈ ಸಿನಿಮಾನ ಕಟ್ಕೊಡುವಂಥ ಪ್ರಯತ್ನ ಪಟ್ಟಿದ್ದಾರೆ. ವಿಶೇಷವಾಗಿ ನೋಡಿದವರಿಗೆ ಇಲ್ಲಿ ಭ್ರೂಣಗಳು ಕಾಣುತ್ತವೆ, ಅಲ್ಲೊಂದು ಅರ್ಥ ಇಟ್ಟಿದ್ದಾರೆ. ಆಮೇಲೆ ಅಲ್ಲೊಂದು ಅಮ್ಮ ಮಗನ ಸಣ್ಣ ಸಂಬಂಧದ ಕಥೆಯನ್ನು ಕೂಡ ಹೇಳ್ತಾ ಹೋಗ್ತಾರೆ. ಅದು ತುಂಬ ವಿಶೇಷವಾಗಿ ಗಮನ ಸೆಳೆಯುವಂಥದ್ದು. ಅದೇನೇ ಇದ್ದರೂ ಕೂಡ ಮನುಷ್ಯ ಭ್ರಮಲೋಕದಲ್ಲಿ ಬದುಕಿದರೆ ಅಥವಾ ಭ್ರಮಲೋಕದಿಂದ ಹೊರಗೆ ಬರೋಕ್ಕೆ ಸಾಧ್ಯ ಆಗದೇ ಇದ್ದರೆ ಎಷ್ಟೆಲ್ಲ ಒದ್ದಾಟಗಳು, ತೊಳಲಾಟಗಳು, ನರಳಾಟಗಳು ನಡೀತಿವೆ ಅನ್ನೋದನ್ನು ರಾಜ್ ವಿಜಯ್ ಅವರು ತುಂಬ ಅಚ್ಚುಕಟ್ಟಾಗಿ ಹೇಳುವಂಥ ಪ್ರಯತ್ನ ಕಟ್ಕೊಟ್ಟಿದ್ದಾರೆ. ಅದೇನೇ ಇದ್ದರೂ ಆ ಸಿನಿಮಾವನ್ನು ಅತಿ ಹೆಚ್ಚು ವೇಗವಾಗಿ ಕರ್ಕೊಂಡು ಹೋಗುವಂಥದ್ದು ಇಲ್ಲಿ ಎಡಿಟಿಂಗು, ಆ ಸಂಕಲನ ಅಷ್ಟು ನೀಟಾಗಿ ಕೆಲಸ ಮಾಡಿದೆ. ವಿಶೇಷವಾಗಿ ಇಂಥ ಸಿನಿಮಾಗಳಿಗೆ ಹಿನ್ನೆಲೆ ಸಂಗೀತ ಬಹಳ ಮುಖ್ಯವಾಗಿ ಬೇಕು. ಆದರೆ ಹಿನ್ನೆಲೆ ಸಂಗೀತ ಇನ್ನೊಂದಿಷ್ಟು ಎಫೆಕ್ಟಿವ್ ಆಗಿದ್ದಿದ್ರೆ ಗ್ರೀನ್ ಇನ್ನೂ ಅದ್ಭುತವಾಗಿ ಕಾಣ್ತಾ ಇತ್ತು ಅನ್ನೋದು ಎಲ್ಲರಿಗೂ ಗೊತ್ತಾಗುತ್ತೆ. ಒಟ್ಟಾರೆ ಈ ಸಿನಿಮಾದ ಆಶಯ ಬೇರೆಯೇ ಇದೆ. ಸಿನಿಮಾ ನೋಡಿದವರಿಗೆ ಈ ಸಿನಿಮಾದಲ್ಲಿ ಫೈಟ್ ಇಲ್ಲ, ಈ ಸಿನಿಮಾದಲ್ಲಿ ರೊಮ್ಯಾನ್ಸ್ ಇಲ್ಲ, ಈ ಸಿನಿಮಾದಲ್ಲಿ ಹಾಡುಗಳಿಲ್ಲ ಅಂತ ಅನ್ಬೋದು. ಆದರೆ ಒಂದು ಸಿನಿಮಾ ಎಷ್ಟು ಕಾಡುತ್ತೆ, ಒಂದು ಸಿನಿಮಾದಲ್ಲಿ ಒಳಗಿರ್ತಕ್ಕಂಥ ಆಶಯ ಮತ್ತು ಅದರ ಭಾವನೆಗಳು ಏನು ಅನ್ನೋದನ್ನು ನೋಡಬೇಕು, ಕಾಣಬೇಕು ಅನ್ನೋದಾದರೆ ಗ್ರೀನ ಒಂದ್ಸರಿ ನೋಡ್ಬೋದು. ಸೊ ಒಟ್ಟಾರೆ ಈ ಸಿನಿಮಾ ಹೊಸ ಪ್ರಯೋಗ ಅಂತಲೇ ಹೇಳ್ಬೋದು. ಇಲ್ಲಿ ಪ್ರಯೋಗಾತ್ಮಕ ಸಿನಿಮಾಗಳು ಸಾಕಷ್ಟು ಬಂದಿವೆ, ಬರ್ತಾ ಇವೆ. ಸೊ ಅದು ಸಾಲಿಗೆ ಸೇರಿದಂಥ ಒಂದು ಪ್ರಯೋಗಾತ್ಮಕ ಸಿನಿಮಾ ಅಂತಲೇ ಹೇಳ್ಬೋದು. ಒಟ್ಟಾರೆಯ ಈ ಎಲ್ಲ ಹೊಸ ಟೆಕ್ನಿಷಿಯನ್ಗಳ ಪ್ರಯತ್ನ ನಿಜಕ್ಕೂ ವಿಶೇಷ ಅಂತಲೇ ಹೇಳ್ಬೋದು. ಸೊ ಕನ್ನಡ ಚಿತ್ರರಂಗದಲ್ಲಿ ಹಲವಾರು ಪ್ರಯೋಗ ಸಿನಿಮಾಗಳು ಬಂದರೂ ಕೂಡ ಯಾವುದು ಕೂಡ ಅಷ್ಟರ ಮಟ್ಟಿಗೆ ಸದ್ ಸದ್ದು ಮಾಡಿದಂಥ ಉದಾಹರಣೆಗಳು ಕಡಿಮೆ. ಆದರೆ ಗ್ರೀನ್ ಸಿನಿಮಾ ಅದೇ ಸಾಲಿನಲ್ಲಿ ಬಂದರೂ ಕೂಡ ಹೆಚ್ಚು ಪ್ರೇಕ್ಷಕರನ್ನ ತಲುಪುತ್ತಾ ಇಲ್ಲೋ ಅನ್ನೋ ಪ್ರಶ್ನೆ ಕಾಡುತ್ತೆ. ಯಾಕಂದರೆ ಸೂಕ್ಷ್ಮ ಅಂಶಗಳನ್ನು ಅದೇ ಹೇಳ್ಕೊಂಡು ಹೋಗಿರುವಂಥ ವಿಷಯಗಳನ್ನು ಅರ್ಥ ಮಾಡ್ಕೊಂಡ್ರೆ ಮಾತ್ರ ಜನಗಳಿಗೆ ಇದು ರುಚಿಸುತ್ತೆ, ಇಲ್ಲಾಂದರೆ ತುಂಬ ಕಷ್ಟ ಅಂತ ಹೇಳ್ಬೋದು. ಆದರೂ ಕೂಡ ಗ್ರೀನ್ ಒಟ್ಟಾರೆಯ ಆ ಕತೆಗಾರನ ಮತ್ತು ನಿರ್ದೇಶಕರ ಏನು ಆಶಯ ಇದೆ, ಆಶಯ ನಿಜಕ್ಕೂ ಒಳ್ಳೆಯದು. ಅಂತಹ ಒಂದು ಕಂಟೆಂಟ್ ಇಟ್ಕೊಂಡು ಬಂದಿರತಕ್ಕಂಥ ಗ್ರೀನ್ ಸಿನಿಮಾ ಎಲ್ಲ ವರ್ಗಕ್ಕೂ ಇಷ್ಟ ಆಗುತ್ತೋ ಇಲ್ವೋ ಅನ್ನೋದು ಒಂದು ಪ್ರಶ್ನೆ. ಸೊ ಇದು ಮೊದಲಿಂದ ಕೊನೆಯವರೆಗೂ ನೋಡೋರಿಗೆ ಮಾತ್ರ ಈ ಸಿನಿಮಾ ಅರ್ಥ ಆಗುತ್ತೆ. ನೀವು ಮಧ್ಯೆ ನೋಡುವಾಗ ಎಲ್ಲೋ ಅತ್ತಿತ್ತ ನೀವು ಕಣ್ಣು ಹಾಯಿಸಿದರೂ ಕೂಡ ಈ ಸಿನಿಮಾ ರುಚಿಸೋದು ತುಂಬ ಕಷ್ಟ, ಮತ್ತು ಅರ್ಥ ಆಗೋದು ಕೂಡ ತುಂಬ ಕಷ್ಟನೇ ಅಂತಲೇ ಹೇಳ್ಬೋದು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.